ಒಂದು ಕೊಲೆ 17 ಜನ ಲಾಕ್ ಆಗಿದ್ದಾರೆ. ಜೈಲಿನಿಂದ ಜೈಲಿಗೆ ಶಿಫ್ಟ್ ಆಗ್ತಿದ್ದಾರೆ. ಬಳ್ಳಾರಿ ಜೈಲಿಗೆ ಸ್ಥಳಾಂತರದ ಬೆನ್ನಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಭರದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ವಿತಿನ್ 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಬೇಕು. ಈಗಾಗಲೇ ನಟ ದರ್ಶನ್ ಅವರು ಸೆರೆವಾಸವನ್ನ ಅನುಭವಿಸಿದ್ದು ಬರೋಬ್ಬರಿ 83 ದಿನಗಳು ಕಳೀತಾ ಬರ್ತಾ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ ಅಂಧರಾಗಿರುವಂತಹ ದಾಸ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ ಇವತ್ತಿಗೆ 5 ದಿನ ಆಗ್ತಾ ಇದೆ. ಈ 5 ದಿನದಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಏನೇನೆಲ್ಲ ತಯಾರಿ ಮಾಡಿಕೊಂಡಿದ್ದಾರೆ. ಒಂದು ಕೊಲೆಯ ಹಿಂದೆ 17 ಜನ ಆರೋಪಿಗಳು ಸಿಲುಕಾಕೊಂಡು ತತ್ತರಿಸುವಂತಹ ಪರಿಸ್ಥಿತಿ ಉಂಟಾಗಿದೆ. ಬಳ್ಳಾರಿ ಜೈಲಿಗೆ ಸ್ಥಳಾಂತರರಾದ ಬೆನ್ನಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರು ಈಗಾಗಲೇ ರೆಡಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಒಂದು ಕಡೆ ನಟ ದರ್ಶನ್ ಅವ್ರಿಗೆ ಬೆನ್ನುಮೂಳೆ ಸಮಸ್ಯೆ ಇರೋದ್ರಿಂದ ಅವರಿಗೆ ಏನು ವೆಸ್ಟರ್ನ್ ಟಾಯ್ಲೆಟ್ ಕೊಡಿ ಅಂತ ವಿಜಯಲಕ್ಷ್ಮಿ ಅವರು ಮನವಿಯನ್ನ ಮಾಡಿರೋದ್ರ ನಡುವೆ ಒಂದಲ್ಲ ಎರಡಲ್ಲ ಸಾವಿರಾರು ಪುಟಗಳ ದಾಖಲೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ. ಹೈದರಾಬಾದ್, ಬೆಂಗಳೂರು, ನಾಸಿಕ್ನಿಂದ ರಿಪೋರ್ಟ್ ತರಿಸ್ಕೊಂಡು ಎಲ್ಲ ರೀತಿಯಾದಂತಹ ಸಾಕ್ಷ್ಯಾಧಾರಗಳನ್ನ ಭದ್ರ ಮಾಡಿಕೊಂಡಿದ್ದಾರೆ. ಖಾಕಿ ಕೈಗೆ ಸಿಕ್ಕಿಸಿರುವಂತಹ ಸಾಕ್ಷ್ಯಾಧಾರಗಳನ್ನ ಆಧರಿಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗುತ್ತೆ. ನಾಳೆ SVPಯಿಂದ 4500 ಪುಟಗಳ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ. ಇನ್ನೇನು ಅತಿ ಶೀಘ್ರದಲ್ಲೇ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದೆ. ACP Chandan and ಟೀಮ್ನಿಂದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಈಗಾಗಲೇ ಭರದ ತಯಾರಿ ನಡೀತಾ ಇರುವಂಥದ್ದು.
ಒಂದಲ್ಲ ಎರಡಲ್ಲ ಸಾವಿರಾರು ಪುಟಗಳ ದಾಖಲೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ. ಎವಿಡೆನ್ಸ್ಗಳು ಬಹಳ ಮುಖ್ಯ ಆಗುತ್ತೆ. ಒಂದು ಚೂರು ಏನಾದರೂ ಎಡವಟ್ಟಾಯಿತು ಅಂತಂದ್ರೆ ಆಮೇಲೆ ಅಧಿಕಾರಿಗಳ ತಲೆ ಮೇಲೆ ಬರುತ್ತೆ. ಹಾಗಾಗಿ ಅಳೆದು ತೂಗಿ ಹೈದರಾಬಾದ್, ಬೆಂಗಳೂರು, ನಾಸಿಕ್ನಿಂದ ರಿಪೋರ್ಟ್ಗಳನ್ನ ತರಿಸ್ಕೊಂಡಿದ್ದಾರೆ. ರಿಪೋರ್ಟ್ಗಳ ಪರಿಶೀಲನೆಯೂ ಕೂಡ ಈಗಾಗಲೇ ಆಗಿದೆ. ಇನ್ನೇನು ನಾಳೆಯ ಒಳಗಡೆ SPP ಇಂದ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ. ಒಂದು ಕಡೆ ಇದು ದರ್ಶನ್ ಅವರಿಗೆ ಸುಲಭ ಮಾರ್ಗ ಅಂತಾನೆ ಹೇಳ್ಬೋದು ಬೇಲ್ಗೆ ಅಪ್ಲೈ ಮಾಡೋದಕ್ಕೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದ್ದಂತೆಯೇ ನಟ ದರ್ಶನ್ ಅವರು ಕೂಡ ಬೇಲ್ಗೆ ಅಪ್ಲೈ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಬಟ್ ಒಂದು ಕಡೆ ಈಗ ಪವಿತ್ರ ಗೌಡ ಅವ್ರದ್ದು ನೋಡಿದ್ವಿ ನಾವು. ಪವಿತ್ರ ಗೌಡ ಅವರ ಬೇಲ್ ಅರ್ಜಿ ಏನಿದೆಯಲ್ಲ ಅದು ಅರ್ಜಿ ವಜಾ ಆಗೋಯ್ತು. ಈಗ ನಟ ದರ್ಶನ್ ಅವರು ಕೂಡ ಒಂದು ವೇಳೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಾ ಇದ್ದಂತೆ ಅವರು ಕೂಡ ಏನಾದ್ರೂ ಬೇಲ್ಗೆ ಅಪ್ಲೈ ಮಾಡ್ತಾರೆ ಅಂತಂದ್ರೆ ಒಂದು ಕಡೆ ಅದು ಅವ್ರದ್ದು ಅರ್ಜಿ ವಜಾ ಆದ್ರೂ ಆಗ್ಬೋದು. ಯಾಕಂತಂದ್ರೆ ಇದು ಬಹಳ ಚಿತ್ರಹಿಂಸೆ ಕೊಟ್ಟು ಮಾಡಿರುವಂತಹ ಕೊಲೆ ಆಗಿರೋದ್ರಿಂದ ಇನ್ನಷ್ಟು ದಿನಗಳ ಕಾಲ ನಟ ದರ್ಶನ್ ಅವರು ಜೈಲಲ್ಲೇ ಇರ್ಬೇಕಾಗತ್ತೆ. ಚಾರ್ಜ್ ಶೀಟ್ ನಲ್ಲಿ 100ಕ್ಕೂ ಹೆಚ್ಚು ಸಾಕ್ಷ್ಯಾಧಾರಗಳನ್ನ ಪಡ್ಕೊಂಡಿದ್ದಾರೆ. ಆ ಹೇಳಿಕೆಗಳನ್ನು ಕೂಡ ಆಧರಿಸಿದ್ದಾರೆ. 60ಕ್ಕೂ ಹೆಚ್ಚು ಸ್ಯಾಂಪಲ್ಸ್ FSL ಮತ್ತು CFSL ರಿಪೋರ್ಟ್ಸ್ಗಳನ್ನು ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಪಡ್ಕೊಂಡಿರುವಂಥದ್ದು. ಒಂದು ಕಡೆ ಸಾವಿರಾರು ಪುಟಗಳ ದಾಖಲೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ. ಬೆಂಗಳೂರು, ನಾಸಿಕ್, ಹೈದರಾಬಾದ್ನಿಂದ ರಿಪೋರ್ಟ್ ಕೂಡ ತರಿಸ್ಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಸತ್ಯಕ್ಕೆ ಜಯ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಅಧಿಕಾರಿಗಳು. ಹಾಗಾಗಿ ದರ್ಶನ್ ಟೀಮ್ ಈಗಾಗಲೇ ಏನೋ ಲಾಕ್ ಆಗಿದೆಯಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಷ್ಟೆ. ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿಕೊಡ್ಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಕಡೆ ಚಂದನ್ ಅಂಡ್ ಟೀಮ್ ಏನಿದೆಯಲ್ಲ, ಅಧಿಕಾರಿಗಳಾದಂತಹ ಚಂದನ್ ಅಂಡ್ ಟೀಮ್ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ. ಇನ್ನೇನು ನಾಳೆ SPP ಅವರ ಮುಖಾಂತರ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ. ಹಾಗಾಗಿ ಒಂದು ಕಡೆ ನಟ ದರ್ಶನ್ ಅವರು ಇನ್ನೇನು ಬೇಲ್ಗೆ ಅಪ್ಲೈ ಮಾಡಿದ್ರೆ A2 ಆರೋಪಿ ಆಗಿರೋದ್ರಿಂದ may be may not be ಇನ್ನೊಂದು 2-3 ತಿಂಗಳ ಒಳಗಡೆ ದರ್ಶನ್ ಅವರು ರಿಲೀಸ್ ಆಗಬಹುದಾ ಅನ್ನುವಂಥ ಚರ್ಚೆ ಕೂಡ ಸ್ಟಾರ್ಟ್ ಆಗಿದೆ. ಇತ್ತ ಒಂದು ಕಡೆ ನಟ ದರ್ಶನ್ ಅವರು ಬೈಲುಕ್ ನೋಡ್ತಾ ಇದ್ರೆ ಸೊರಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಈ ಹಿಂದೆ ಜೈಲಿಗೆ ಹೋಗುವಂತಹ ಸಂದರ್ಭದಲ್ಲಿ ಬರೋಬ್ಬರಿ 107 kg ಇದ್ರು ದರ್ಶನ್ ಅವರು. ಈಗ ಅವರ ತೂಕದಲ್ಲೂ ಕೂಡ ಕೊಂಚ ಏರುಪೇರು ಆಗಿದೆ. ಹಾಗೆ ಆರೋಗ್ಯ ಸಮಸ್ಯೆಯು ಕೂಡ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನ ಇತ್ತ ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಾರೆ. ಏನು ನಟ ದರ್ಶನ್ ಅವರಿಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇರೋದ್ರಿಂದ ಅವರಿಗೆ ಇಂಡಿಯನ್ ಟಾಯ್ಲೆಟ್ನಲ್ಲಿ ಕೂರೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಅವರಿಗೆ ವೆಸ್ಟರ್ನ್ ಟಾಯ್ಲೆಟ್ನ ಕೊಡಿ. If in case ಏನಾದರೂ ಬಳ್ಳಾರಿ ಜೈಲಿನಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಸೌಲಭ್ಯ ಇಲ್ಲ ಅಂದ್ರೆ ದಯವಿಟ್ಟು ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿ ಅನ್ನುವಂಥ ಮನವಿಯನ್ನು ಕೂಡ ಈಗಾಗಲೇ ವಿಜಯಲಕ್ಷ್ಮಿ ಅವರು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಟ್ ಇಲ್ಲಿ ಏನು TP ಶೇಷ ಅವರು ಹೇಳೋ ಪ್ರಕಾರ ಏನು ಮೆಡಿಕಲ್ ಡಾಕ್ಯುಮೆಂಟ್ಸ್ಗಳನ್ನ ಪರಿಶೀಲನೆ ಮಾಡಿ ಅದಾದ ನಂತರ ಅವರಿಗೆ ವೆಸ್ಟರ್ನ್ ಟಾಯ್ಲೆಟ್ ಕೊಡಬೇಕಾ ಬೇಡ ಅನ್ನೋದನ್ನ ನಿರ್ಧಾರ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ದರ್ಶನ್ ಅವರು ಇಂಡಿಯನ್ ಟಾಯ್ಲೆಟ್ ಅಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಏನು ಶನಿವಾರ ಪತ್ನಿ ವಿಜಯಲಕ್ಷ್ಮಿ ಅವರು ಭೇಟಿಯಾದ ಬಳಿಕ ಒಂದಷ್ಟು ನಿರಾಳರಾಗಿದ್ದಾರೆ ದರ್ಶನ್ ಅವರು. ಕಳೆದ 2 ದಿನಗಳಿಂದ ನಿದ್ದೆ ಇಲ್ಲದೆ ಒದ್ದಾಡ್ತಿದ್ರು, ರಾತ್ರಿ ಸ್ವಲ್ಪ ನಿದ್ದೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ನೀಡಿರುವಂತದ್ದು. ಈಗಾಗಲೇ ಬರೋಬ್ಬರಿ 83 ದಿನಗಳು ಕಳೆದಿದ್ದಾರೆ ನಟ ದರ್ಶನ್ ಅವರು. ಇನ್ನೇನು 1 or 2 days ಒಳಗಡೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ. ಆ ಚಾರ್ಜ್ ಶೀಟ್ ನಂತರ ನಟ ದರ್ಶನ್ ಅವರ ನಿರ್ಧಾರ ಏನಾಗುತ್ತೆ ಅನ್ನುವಂತಹ ಕುತೂಹಲ ಮಾತ್ರ ಇದ್ದೇ ಇದೆ. ಇನ್ನು ಖಾಕಿ ಭದ್ರಕೋಟೆಯಲ್ಲಿ ಪೊರ್ಕಿ ಗ್ಯಾಂಗ್ ಲೀಡರ್ ಇರುವಂತದ್ದು, CCTV body worn ಕ್ಯಾಮ್ರಾಗಳ ಹದ್ದಿನ ಕಣ್ಣುಗಳ ನಡುವೆ ದಾಸ ಇದ್ದಾರೆ. ಬೆಂಗಳೂರಿನಲ್ಲಿ ಆದಂತಹ ಎಡವಟ್ಟು ಮತ್ತೆ ಆಗಬಾರದು ಅನ್ನುವಂಥ ನಿಟ್ಟಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿಕೊಂಡಿದ್ದಾರೆ ಅವರಿಗವರೇ. ಬಳ್ಳಾರಿ ಜೈಲಿನ ಹೈ ಸೆಲ್ನಲ್ಲಿ ಸ್ಯಾಂಡಲ್ವುಡ್ನ ಚಕ್ರವರ್ತಿ ಇದ್ದಾರೆ. ಬರೋಬ್ಬರಿ 3 CCTV, 3 body worn ಕ್ಯಾಮ್ರಾಗಳ ನಡುವೆ ಈಗ ದರ್ಶನ್ ಇದ್ದಾರೆ. ಸೊ ಆರೋಪಿ ದರ್ಶನ್ ಸೆಲ್ಗೆ ಕಾವಲನ್ನ ಇಟ್ಟಿದ್ದಾರೆ CCTVಗಳನ್ನ. ಎಲ್ಲಾ ಫೂಟೇಜ್ಗಳನ್ನ ಸ್ಟೋರ್ ಮಾಡೋದಕ್ಕೆ ಹೊಸ ಹಾರ್ಡ್ ಡಿಸ್ಕ್ ಕೂಡ ಹಾಕಲಾಗಿದೆ. ಬೆಂಗಳೂರಿನಲ್ಲಾದಂತಹ ಎಡವಟ್ಟುಗಳು ಮತ್ತೆ ಆಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಆರೋಪದ ಪ್ರಕರಣದಲ್ಲಿ A2 ಆರೋಪಿಯಾಗಿ ಗುರುತಿಸಿಕೊಂಡಿರುವಂತಹ ದರ್ಶನ್ ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿ ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತಿಗೆ ಬರೋಬ್ಬರಿ 5 ದಿನ ಜೈಲಲ್ಲಿ ಬೆನ್ನೋವಿಂದ ಬಳಲ್ತಾ ಇರುವಂತಹ ದರ್ಶನ್ ವೆಸ್ಟರ್ನ್ ಹಾಗೆ ಸರ್ಜಿಕಲ್ ಚೇರ್ಗಾಗಿ ಒಂದು ಕಡೆ ಮನವಿಯನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಜೈಲಧಿಕಾರಿಗಳು ದರ್ಶನ್ ಪತ್ನಿ ನೀಡಿದಂತಹ ಮೆಡಿಕಲ್ ರಿಪೋರ್ಟ್ ಅನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದರ ನಡುನಡುವೆನೆ ಬಳ್ಳಾರಿ ಜೈಲಲ್ಲಿ ಕೈದಿ ನಂಬರ್ 511 ದರ್ಶನ್ ಮೇಲೆ 24 ಗಂಟೆ ನಿಗಾ ಇಡೋದಕ್ಕೆ 3 CCTV ಕ್ಯಾಮೆರಾಗಳು, 3 ಬಾಡಿ ಓನ್ ಕ್ಯಾಮೆರಾಗಳನ್ನ ಹಾಕಿ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ. ದರ್ಶನ್ ಓಡಾಟ, ಸಂಬಂಧಿಕರ ಭೇಟಿ ಎಲ್ಲಾ ದೃಶ್ಯಗಳು ಕೂಡ ಸೇವ್ ಆಗುತ್ತೆ. ಎಲ್ಲಾ ದೃಶ್ಯಗಳನ್ನ ಜೈಲಧಿಕಾರಿಗಳು ಹಾರ್ಡ್ ಡಿಸ್ಕ್ ನಲ್ಲಿ ಸೇವ್ ಮಾಡ್ಕೊಳ್ತಾರೆ. ಇನ್ನು CCTV monitor ಮಾಡೋದಕ್ಕೆ ಅಂತಾನೆ ಪ್ರತ್ಯೇಕ ಸಿಬ್ಬಂದಿಯನ್ನು ಕೂಡ ನೇಮಕ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಹದ್ದಿನ ಕಣ್ಣುಗಳ ರೀತಿಯಲ್ಲಿ ಅಧಿಕಾರಿಗಳು ನಟ ದರ್ಶನ್ ಅವರನ್ನ.